ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೆ. ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗಿಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನು? ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡ್ತೀವಿ. ಇದ್ರ ಅರ್ಥ ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೊಟ್ಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ತಿನ್ನ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೇವೆ, ಪ್ರಸಂಗ ಬಿದ್ರ ಮಗ್ಲಾಗ ಮನ್ಕೊಳಕ್ ಹೆಣ್ಣು ಕೊಡ್ತೀವಿ, ಹೆಂಗಾರ ಮಾಡಿ ಹೊಟ್ಟು ಕಿತ್ಕೋತೇವೆ. ಆಮೇಲೆ ಒಂದಲ್ಲ ಎರಡಲ್ಲ ಐದೈದೈದೈದ್ ಐದು ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳಕ ಬೇಡ. ಇದೊಂಥರ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ವ್ಯವಧಾನ ಅವನಿಗಿರಲ್ಲ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮ್ಮದ ನಮಗ್ ತೊಳ್ಕೊಳಕ್ ಸೌಡಿಲ್ಲ, ಏನು ಊರ್ದ ಎಲ್ಲಿ ತೊಳಿನ್ರಿಪ್ಪ ಅನ್ನೋರು ನೀವು. ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ನೀವು ಯಾವತ್ತಿದ್ರು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. ಇದೊಂಥರ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ ನೂರಿದ್ದದ್ದು ಇನ್ನೂರು ಆಗ್ಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತಿರೋ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಇನ್ನಾವು ಆಸೆ ಪಡೋ ತಪ್ಪ? ಚುನಾವಣೆಯಲ್ಲಿ ಎದ್ದೇ ಮೊಸಡಿನ ನಂಬಿಕೊಂಡು ಓಟ್ಗೆ ಐನೂರು ಸಾವಿರ ಅನ್ಸಿದೀವಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ ಮೇಲೆ ಭೂಮಿ ಮೇಲೆ ತಕ್ಕೋಬೇ, ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ ಮೇಲೆ ನಿಮ್ಮ ತಲೆ ಮೇಲೆ ತಕ್ಕೋಬೇ. ತಲೆ ಹೊಡೆದಾದ್ರೂ ತೆಗಿತೀವಿ, ತಲೆ ಕಡ್ದಾದ್ರೂ ತೆಗಿತೀವಿ, ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕು ಮುಚ್ಕೋಬೇಕು ಅಷ್ಟೇ.
ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟವ್ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದ್ ಬಿದ್ದಿರೋ ಬೋಕ್ ಯಾರ? ನಮ್ಮ ಅಪ್ಪ ಮುಚ್ತಾನ. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವ ಮುಚ್ಚಬೇಕು. ನಾ ಮಾತಾಡುದು ಸ್ವಲ್ಪ ಬಿರ್ಸ್ ಅನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೇನ ಇರ್ತೈತಿ, ಇರಾಕ ಬೇಕ. ದುಡ್ಡಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ಸೊಕ್ಕಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ದೌಲತ್ತಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡ ನಿಧಿಗಿನ ಬೊಟ್ಟಿಟ್ಟು ಮಾತಾಡ್ತೀಯ ಧರ್ಮ್ಯ. ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮುಂದೆ ಕೈ ಒಡ್ಡಿ ನಿಲ್ಲ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗ ನೀನು. ನನ್ನನ್ನ ಎದುರು ಹಾಕೊಳ್ಳೋ ಮುಂಚೆ ವಿಚಾರ ಮಾಡ್ಬೇಕಿತ್ತು. ಇವನು ಶಕುನಿಯ ಕುಲದವನು, ಕೈಯಿಂದ ಆಗ್ಲಿಲ್ಲ ಅಂದ್ರ ತಲೆಯಿಂದಾದ್ರೂ ಮಾಡೇ ತೋರಿಸ್ತಾನ. ಅದು ಈ ಶ್ರೀಕಾಂತ್ ಗೌಡ. ಇವನು ಹೂ ಅಂದ್ರೆ ಪ್ರೇಮಿ, ಓಹೋ ಅಂದ್ರೆ ಒಮ್ಮೆ ಸುನಾಮಿ ಅಬ್ಬರಿಸಿ ಬೊಬ್ಬಿರಿದ್ರೆ ಎದುರಾಳಿ ಯಾರೇ ಇರ್ಲಿ ಖಡಕ್ ಮುರ್ಕೊಂಡು ಹೋದ ದುಡಿ ಬೀಳಲೇಬೇಕು. ಅದು ಈ ಶ್ರೀಕಾಂತ್ ಗೌಡ. ನಾನ ಬೇರೆ, ನನ್ನ ಸ್ಟೈಲ ಬೇರೆ. ಅಲ್ಲ, ನಮ್ಗೆ ಹಲಕಟ್ ಶೆಟ್ ಬೇಲ್ ಹಾಳಾಗಿ ಹೋಗ್ತಾನಂತ ಸಾಕಾಗೈತ್ರಿ ಅವನ ಕಾಲಾಗ. ಮನಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ. ತಿಂಗಳಿಗೊಮ್ಮೆ ಪಗಾರ ಮಾತ್ರ ಕರೆಕ್ಟ್ ಕಟ್ ಮಾಡ್ಕೋತಾನ. ಯಾಕ? ಬುಕ್ಕು ಅವನ ಕೈಯಾಗ, ಲೆಕ್ಕು ಅವನ ಕೈಯಾಗ, ರೊಕ್ಕ ಅವನ ಕೈಯಾಗ. ಬರ್ಲಿ ಮಗ, ಇವತ್ತು ಹಿಂಬರಿಕೆ ತಾರಿನ ಕಂಬ ಏರಿಸ್ತೀನಿ. ಯಾಕಲೇ ಏನ ತಳಾಕ
ಆ ಧರ್ಮ್ಯಾ ಗುಮ್ಮಿ ಕಳ್ಸ್ಯಾನ್ರಿ.
ಎದರ ಸಲುವಾಗಿ?
ನಮ್ಮ ದನಗಳು ಅವ್ರ ಹೊಲ್ದಾಗ ಹೋಗಿ ಎಲ್ಲ ಬೆಳೆ ಹಾಳು ಮಾಡ್ಯಾವ್ರಿ.
ಇದೇನ್ ದೊಡ್ಡ ವಿಷಯ ಬಿಡು. ಗೌಡ್ರ ಊರ್ ಹೊಕ್ಕಮೈತಾರ, ಗೌಡ್ರ ತನಾಟ್ ಮಂದಿ ಹೊಲ ಹೊಕ್ಕಮೈತಾವು ಅಷ್ಟಲ್ಲ. ಏನಾತೀಗ?
ನಮ್ಮ ದನಗಳೆಲ್ಲ ಹೋಗಿ ಅವ್ರ ಹೊಲ್ದಾಗ ಮೇದಾವ.
ಹ್ಮ್
ಅವ ಬಂದು ನನ್ ಕೇಳ್ದ, ಏ ಶೆಟ್ಟಿ, ನಿಮ್ಗೆ ಹೇಳಕ್ ಬರಲ್ಲನ್ರಿ, ನಿಮ್ಮ ದನಗಳು ನಮ್ಮ ಹೊಲ್ದಾಗ ಎಲ್ಲ ಬೆಳೆ ಹಾಳು ಮಾಡ್ಯಾವ ಅಂತ ಹೇಳ್ದ.
ಏನಂತ?
ಎಲ್ಲಿ ಬಿಡು ತಮ್ಮ, ನಮ್ಮ ಗೌಡ್ರು ಟೂರ್ ಹೊಕ್ಕ ಮೇಯ್ತಾರ, ನಮ್ಮ ಗೌಡ್ರ ದನಗಳೊಟ್ಟ ಹೊಲ ಹೊಕ್ಕ ಮೇಯ್ತಾವ, ಇದೇನ್ ದೊಡ್ಡ ಮಾತು, ಇದ್ ನಿಲ್ಲೇ ಮುಗಿಸುವನ್ಯ.
ಅದಕ್ಕೇನಂದ?
ಏ ಮಗನ, ನಿನ್ ತಿಂಡಿನ ಬಳಗೈತಿ ಅಂದವ.
ಯಪ್ಪ, ನಂದು ತಿಂಡಿ ಮುಗಿದು ಭಾಳ ದಿನ ಆತು, ಈಗ ನಮ್ಮ ಗೌಡ್ರು ತಿಂಡಿ ಚಾಲು ಆಗತಿ ಇನ್ಯ. ನಡಿಲೇ ಮಗನ, ಅಲ್ಲೇ ನಿಮ್ಮ ಗೌಡ್ರು ಅಂತಲ್ಲೇ ಬರ್ತನಂದಾವ. ಬಾಲೆ ನಿಂದು ತಿಂಡಿನ ಬಾಳ
ಅಷ್ಟು ಸೊಕ್ಕಿನಲ್ಲಿ ಮಗ್ಗ ದಿವಸ ರೇಷನ್ ಅಂಗಡಿ ಮುಂದೆ ನಂಬರ ಚಕ್ಕಿ ತಿನ್ನೋ ಅವಂಗ ಅಷ್ಟು ದಿಮಾಕಿರ್ಬೇಕಾದ್ರ ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರು ನಾವು, ನಮಗೆ ಅಷ್ಟು ದಿಮಾಕಿರಬಾರ್ದಲೆ. ಅದಕ್ಕೇನ್ ಹೇಳಿ ಬಂದಿ?
ನಮ್ಮ ಗೌಡ್ರ ಹತ್ತಲ್ಲಿ ಬಾರ್ಲೇ ಮಗನ ಅನ್ಯ.
ಅಲ್ಲಿ ಹಾದಿಲಿ ಹೋಗು ದೇವ ತನ್ನ ಮನ್ಯಾಗ ಹೋಗ್ಸಾವನ. ಹಾಜಾನ ವಿಷಯ ಹಾಜಾಗ ಮುಗಿಸಿ ಬರ್ಬೇಕಪ್ಪ.
ಅದೇ ಹೆಂಗೆ ಮುಗಿತೈತೆ ಅದು? ಅವ್ ಮನೆಗೆ ಬರ್ಬೇಕು, ಜಗಳ ಹತ್ತಬೇಕು, ಊರಾಗ ದಣಿಗೆ ಹೇಳ್ಬೇಕು, ಊರ ಮಂದಿ ಭಯಾಗ ನಮ್ಮ ಹೆಸರು ಇರ್ಬೇಕ. ಏನ ಬಾಯ್ಲಿ ನೋಡಿ, ನಿನ್ನ ಗೌಡ್ರನ್ನ ಧರ್ಮಪ್ಪ ಹಿಂಗೆ ಬೇದತ್ತ ಇನ್ನು ಬಡಿಯತ್ತಿದ್ದ ನೋಟಾಗಿದ್ರೆ ಇವ್ರನ್ನ ಆ ಬಿಟ್ಟು ಬಂದ ಅಂತೇಳಿ ಹಿಂಗೆ ಮಂದಿ ಭಯಾಗ ನಮ್ಮ ಮಾತು ಬರ್ಬೇಕು. ಎಷ್ಟು ವರ್ಷ ಸಂದಿನಿ ಮಂದಿ ಕುತ್ತಲ್ಸದ ಮಾತಾಡ್ಬೇಕ್ರಿ ನಮ್ಮ ವಿಷಯ.
ಆಯ್ತು, ಬಂದು ಕೇಳಲಿ, ಅವಂಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ.
ನೋಡ್ರಪ್ಪ ನೋಡ್ರಪ್ಪ
ನೀ ಮೂರು ಮುಚ್ಕೊಂಡ.
ನಮಸ್ಕಾರ ರೀ ಗೌಡ್ರಿಗೆ.
ನಮಸ್ಕಾರ. ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಮತ್ತೇನು ಈ ಬಡವನ ಮನೆಯವರೆಗೆ ಬಂತಲ್ಲ ಪ್ರಯಾಣ. ಯಾಕಂದ್ರೆ ಊರೊಳಗೆ ಮೊದಲೇ ನೀನು ಸ್ವಾಭಿಮಾನದ ವ್ಯಕ್ತಿ ಅಲ್ಲ. ನಮ್ಮ ಮನೆ ಮುಂಭಾಗಲು ತುಳಿಬೇಕಾದ್ರ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೇನಾದ್ರೂ ಧಕ್ಕೆ ಆದೀತೇನಂತ ಕೇಳ್ದೆ. ಮತ್ತೆ ಬಂದ ಕಾರಣ
ಕಾರಣ ಐತ್ರಿ ಅಪ್ಪ.
ಏನು?
ಕಾರಣ ಇಲ್ಲಾರ್ದ ಯಾರ ಮನೆ ಹೊಲಸಲ್ ತುಳಿಯಂಗಿಲ್ಲ ಈ ಧರ್ಮನ. ಈ ಮಾತ ನಿಮಗೂ ಗೊತ್ತೈತಿ. ಏನಿಲ್ರಿ ದನರ, ನಿನ್ನೆ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಹೋಗಿಸಿ ನಿತ್ತ ಕಬ್ಬೆಲ್ಲ ಕೆಡಿಯು ಬಹಳ ಲುಕ್ಸಾನ ಮಾಡ. ಹೌದ್ರಿ ಅಪ್ಪ.
ಏ ಶೆಟ್ಟಿ, ಅಲ್ಲಲ್ಲಿ ಆಳುಗಳಿಗೆ ಹೇಳಕ್ ಬರಂಗಿಲ್ಲ. ಪಾಪ ಬೆಳೆದು ನಿಂತ ಬೆಳೆಯೊಳಗೆ ದನ ಹೋಗಿಸಿ ಧರ್ಮನ ಕಬ್ಬೆಲ್ಲ ಬಾದ್ ಮಾಡ್ಯಾರಂತ.
ಏನ್ ಹೇಳ್ತಾರ್ರಿ ಗೌಡ್ರ? ಮಾನ್ಯ ಇಲೆಕ್ಷನ್ದಾಗ ದಾರು ಕೊಟ್ಟಿದ್ರಲ್ಲ, ಮಂದಿಗೆಲ್ಲ ಹಚ್ಚತ್ ಹೇಳಿದ್ರು. ನೀವೇನ್ ಮಾಡ್ರಿ, ಓದ್ ತೋಟದಾಗ ಮುಚ್ಚಿಟ್ಟಿರಿ. ಅವ್ರಿಗೆ ನೈಟಿ ನೈಟಿ ಕುಡ್ರಿ ಹೋತ್ ನಾ ಹೇಳಿ ಬಂದನಿ. ಅವ್ರು ಅವ್ರು ನಾಲ್ಕು ನಾಲ್ಕು ಬಾಟ್ಲಿ ಹೆಟ್ಟಿ ಹುಂಚಿಗಿದ್ದ ಬಡ್ಯಾಗ ಡಬ್ ಮಕ್ಕೊಂಡಾರ. ದನಗಳೆಲ್ಲ ಇವ್ರ ಕಬ್ಬಿನಾಗ ಹೋಗಿ ಮೇಲ್ ಬಿಟ್ಟವ.
ಧರ್ಮಣ್ಣ, ಏನೋ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ, ಇನ್ನು ಮುಂದ ನಿನ್ನ ಹೊಲದಾಗ ಹೋಗಿಸ್ಬೇಡ ಅಂತ ಹೇಳ್ತೀನಿ.
ಅಂದ್ರೆ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬೇಡ್ರಿ, ಮತ್ತೊಬ್ರು ಹೊಲ ಎಲ್ಲ ಹಾಳು ಮಾಡತ್ತನ್ರಿ.
ಅಂದ್ರೆ ಏನೋ ಧರ್ಮಣ್ಣ ನಿನ್ನ ಮಾತು? ಆ ಈ ಊರು ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಬೇಕು ಲೆಕ್ಕ. ಹಂಗಿದ್ರೆ ಹೇಳಿಬಿಡು, ಮತ್ತೆ ಅದು ಒಂದು ಹಾಗೆ ಹೋಗ್ಲಿ. ಯಾಕಂದ್ರೆ ಕಾನೂನು ಅನ್ನೋದು ನಿಮ್ಮಂತವ್ರ ತರ್ಪಿನ ಐತಲ್ಲ.
ಛೇ ಛೇ ಛೇ, ಹಂಗೇನಿಲ್ರಿ ದನ್ಯಾರ. ನೋಡ್ರಿ ದನ್ಯಾರ, ಕಾನೂನು ಕಚೇರಿ ಅಂತೇಳಿ ಹೋದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡೋಕ್ಕಾಗೋದಿಲ್ರಿ. ನಿಮ್ಮ ಮನಿತನ ಎಂಥದ್ದು?
ಅಂತ
ದೊಡ್ಡ ಮನಿತನ, ಸುತ್ತ ನಲವತ್ತು ಹಳ್ಳಿಗೆ ಬೇಕಾದಂಥ ಮನಿತನ. ನಿಮ್ಮ ತಾತನವರಾಗಲಿ ನಿಮ್ಮ ತಂದೆಯವರಾಗಲಿ ಭಾಳ ಒಳ್ಳೆ ಗುಣದವ್ರಿ ಅಪ್ಪ. ನಮ್ಮಂಥ ಬಡವ್ರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು, ತಮ್ಮ ಹೊಟ್ಟೆ ಮಕ್ಕಳಂಗೆ ನೋಡ್ಕೊಂಡಾರ. ಇವತ್ತು ಅದ ಗುಣನ ನಿಮ್ಮಂತೆಲ್ಲ ಐತಿ ಅಂತ ಹೇಳಿ ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ.
<laughs> ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹುಚ್ಚುಳಿ ಮಕ್ಕಳು. ಊರ್ ಮಂದಿನೆಲ್ಲ ತಮ್ಮ ಹೊಟ್ಯಾಗ ಹುಟ್ಟಿದ ಮಕ್ಳು ಅಂತೇಳಿ ಅವ್ರು ತಿಳ್ಕೊತಿದ್ರು. ಆದ್ರೆ ನಾವ್ ಹಂಗಲ್ಲ, ನಮಗ್ ಹುಟ್ಟಿದ್ದುವ ನಮ್ಮ ಅನ್ನೋದಲ್ಲ. ಇನ್ನು ಊರ್ ಮಂದಿನೆಲ್ಲ ತಿಳ್ಕೊಳಕತ್ತೆ? ಒಂದ್ ವೇಳೆ ತಿಳ್ಕೊಂಡ್ರು ನಾಳೆ ಆಸ್ತಿ ಒಳಗ್ ಪಾಲ್ ಕೇಳ್ರಿ ಯಾರು ಕೊಡೋರ್ರಿ? ಆ ಸೀನ್ ಎಲ್ಲ ಇಲ್ಲ,
ಛೇ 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 ಛೇ, ನಿಮ್ಮ ಆಸ್ತಿ ಒಳಗೆ ನಾವ್ಯಾಕ್ರಿಯಪ್ಪ ಪಾಲ ಕೇಳೋದು?
ಬೇಡ ಬಿಡು.
ಬ್ಯಾಡ್ರಿ ಅಪ್ಪ. ನೋಡ್ರಿ, ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ ರೀ. ಬೇಕಾದ್ರೆ ನಿಮ್ಮ ಕಾಲಿಗೆ ಬೀಳ್ತೇನೆ.
ಧರ್ಮಣ್ಣ, ತೊಗಲು ತೊಗಲು ಬಡಿಸೇಡ್ರಿ ಏನ್ ರೊಕ್ಕ ಬರ್ತಾವನ? ಹಂಗಾದ್ರ ಬೆಳತನ ಹಿಡ್ಕೊಂಡ್ ಕೊಂಡಿರ್ತೀನಿ ನಿನ್ ಕಾಲು. ನೋಡ್ ಧರ್ಮಣ್ಣ, ನೀನು ಕಾಲು ಬಿದ್ದು ಕಾಲುಂಗ್ರ ಹೊಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಬಾಳ ಚಲೋನ ಗೊತ್ತೈತಿ. ಆಯ್ತು, ಯಾವಾಗ ಇಷ್ಟೊಂದು ಹಂಗಲ್ಲ ಹಚ್ಚಿ ಕೇಳಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ್ ಸೊಕ್ತನ ಆಗ್ತದೆ. ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ, ಆದ್ರ ಹಂಗ ಕೊಟ್ಟ ಅಭ್ಯಾಸ ಇಲ್ಲ. ಏನಾರ ಮುಯಿ ಇಟ್ಕೊಂಡ್ ಕೊಡೋ ಜಾತಿಗೆ ಸೇರಿದವರು.
ಅಲ್ರಿ ದನ್ಯಾರ, ನಿಮ್ಮಂಥ ದೊಡ್ಡವ್ರ ಜೋಡಿ ಮುಯಿ ಕೊಡುವಂಥದ್ದು ಈ ಬಡವನಂತೆಲ್ಲ ಏನೈತ್ರಿ ಅಪ್ಪ?
ಆಯ್ತು ಧರ್ಮಣ್ಣ, ಐತಿ. ಜಗತ್ತಿನೊಳಗೆ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದ್ ದಿವಸ ಒಬ್ಬನತೆ ಕೈ ಒಡ್ಡಾಕಬೇಕ. ಐತಿ, ನನಗ್ ಬೇಕಾಗಿರೋ ವಸ್ತು ನಿನ್ ಹತ್ರ ಐತಿ, ನಿನಗ್ ಬೇಕಾಗಿರೋದು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡಿದಲ ಬದಲಿ ಮಾಡ್ಕೊಂಡ್ರೆ ಇಬ್ಬರಿಗೂ ಅನುಕೂಲ ಆಗ್ತದ.
ಅಲ್ರಿ ಅಪ್ಪ, ನನ್ನ ಬೆಳೆ ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂದ್ರೆ ನೀವು ದೊಡ್ಡ ಮನಸ್ಸ ಅದಲ ಬದಲಿ ಹೇಳಕತ್ತಿರಲ್ಲ, ನನಗೊಂದು ಸ್ವಲ್ಪ ತಿಳಿವಲ್ರಿ ಅಪ್ಪ. ನಂದೆಲ್ಲಕ್ಕೆ ಏನೈತ್ರಿ, ಅದೊಂದು ಮೂರು ಎಕರೆ ಹೊಲ ಐತ್ರಿ, ಇನ್ನು ಮೂರಕ್ಕೆ ಪತ್ರಾಸ ಮನಿ ಊರಾಗ, ಇನ್ನು ತಮ್ಮಂತೂ ಬೆಂಗಳೂರಾಗ ಶಾಲೆ ಕಲಿಯಾಕದಾನ್ರಿ. ಅವನ ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಬೇಕಾದ್ರೆ ನಾನ ದುಡ್ದು ಕಳಿಸ್ಬೇಕ್ರಿ. ಇಂಥದ್ರಾಗ ನಂದಲ್ಲಕ್ಕೆ ಏನೈತ್ರಿ ಅಪ್ಪ? ನೋಡ್ರಿ ಗೌಡ್ರ, ಹಿಂಗೆ ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ರೆ ನನಗೊಂದು ಸ್ವಲ್ಪ ತಿಳಿವಲ್ದು. ಸ್ವಲ್ಪ ತಿಳಿವಂಗೆ ಹೇಳಲ್ಲ, ತಿಳ್ಕೊಳ್ಳೋ ಶಕ್ತಿ ಐತಿ, ತಿಳಿಸಿ ಹೇಳ್ರಿ.
ಗೌಡ್ರ ನೀವು ಒಟ್ಟು ಮುಚ್ಕನಾಗಿಟ್ಟ ಮಾತಾಡೋರಪ್ಪ. ಇದೇನು ಹೊಸದಾಗಿ ಮದುವೆ ಆಗೈತ್ರಿ ನಿಮಗೆ? ಮುಚ್ಚಿ ಮುಚ್ಚಿ ಹೇಳಾಕ ಅದು ಮೊದಲು ಹೆಬ್ಬಟ್ಟೈತಿ. ಹೇಳ್ರಿ, ಹೇಳ್ಬಿಡ್ರಿ, ಹ್ಞೂ ಹ್ಞೂ ಹೇಳ್ಬಿಡ್ರಿ.
ನೋಡ್ ಧರ್ಮಣ್ಣ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ, ನಿನ್ ತಮ್ಮನ ಶಿಕ್ಷಣ ಕೊಡಿಸು, ನೀನು ಬಿಂದಾಸ್ ಆಗಿರು. ಹ್ಮ್ ಆದ್ರೆ ಅದಕ್ಕೆ ಪ್ರತಿಯಾಗಿ
ಅದಕ್ಕೆ ಪ್ರತಿಯಾಗ್ರಿ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿನ ಕಳಿಸ್ಕೊಡು.
ಏ ಹಲ್ಕಡ್ ಸೂಳೆ ಮಗನ, ನೀ ಮಾತಾಡೋ ಮಾತು ಕೇಳಿದ್ರ ನನ್ನ ತಾಯಿನ ನಾನ ಬೇದಂಗಾಕತಿ. ಏ ಲುಚ್ಚ ನನ್ನ ಮಗನ, ಲೋಪರ್ ನನ್ನ ಮಗನ, ಕತ್ತಿ ಅಂತ ನನ್ನ ಮಗನ, ಬಗ್ಲೋಸಿ ನನ್ನ ಮಗನ, ಬಡ್ರ ಮನಿ ಹೆಣ್ಣು ಮಕ್ಕಳಂದ್ರ ಏನಂತ ತಿಳ್ಕೊಂಡಿಲೇ?
ಭೋಗದ ವಸ್ತು.
ಮುಚ್ಚೋ ಬಾಯಿ, ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಲೇ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿಯುತ್ತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಅಲ್ಲಲೇ ಮಗನು, ನಿನ್ನ ಜನ್ಮ ಕೊಟ್ಟ ನಿನ್ನ ತಾಯಿನೂ ಒಂದು ಹೆಣ್ಣನ್ನೋದು ಮರಿಬೇಡ. ಅಲ್ಲಲೇ ಗೌಡ, ನಿನಗೂ ವಯಸ್ಸಿಗೆ ಬಂದಕ್ಕೆ ಒಬ್ಬ ಮನ್ಯಾಗ ತಂಗಿದಳ, ಅದ ತಂಗಿನ ಯಾರಾದರೂ ನಮ್ಮಂತ ಬಡರು ಬಂದು, ಏ ಗೌಡ ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತಲ್ಲಿ ಕಳಸಂದ್ರ ಆವಾಗ ನಿನಗೆ ಹೆಂಗಾಕೈತೆ?
ಬೂಟ ತಗೋತೀವ.
ಆ ನೀವು ಶ್ರೀಮಂತರು ಬೂಟ್ ತಗೋತೀರಿ, ನಾವು ರೈತರು ಮೆಟ್ಟ ಹರಿತಾವ. ನಾ ತಿಳ್ಕೊಂಡಿದ್ದೆ ಈ ಮನಿ ಒಂದು ದೇವಸ್ಥಾನ, ಈ ಮನಿಯೊಳಗೆ ನೀವು ಒಬ್ಬ ದೇವ್ರತ್ತ ತಿಳ್ಕೊಂಡಿದ್ದೆ. ಅಲ್ಲಲೇ ಮಗನ, ಈ ಮನಿ ದೇವಸ್ಥಾನ ಅಲ್ಲ, ನೀನು ದೇವರು ಅಲ್ಲ, ನೀನೊಬ್ಬ ದೇವ್ರ ಇದ್ದಂಗ. ದೇವರಾಗಿದ್ರೆ ಕಾಯಿ ಕರ್ಪೂರ ಅಂತ ಪೂಜಾ ಮಾಡಬಹುದಾಗಿತ್ತು, ಆದ್ರ ದೇವಿಗೆ ಎದರ್ಲೆ ಪೂಜಾ ಮಾಡ್ಬೇಕ್ರಿ? ಎಡಗಾಲಾಗಿನ ಚಪ್ಪಲ್ಲೇ ಪೂಜಾ ಮಾಡ್ಬೇಕು. ಏ ಗೌಡ, ಅಲ್ಲೇನು ನೋಡ್ತಿಲೇ? ಇಲ್ಲಿ ನೋಡಿ, ಇಲ್ಲಿ ನನ್ನ ಹೆಂಡತಿ ಬೇಕಾ ಮಗನ? ನನ್ನ ಹೆಂಡತಿ ಬದಲಿ ನನ್ನ ಕಾಲಾಗಿನ ಚಪ್ಪಲಿ ಏಟ ತಗೋರ್ಲೆ. ಗೌಡ, ಈ ವಿಷಯ ಇಟ್ಟಕ್ಕ ಬಿಟ್ಟಿ ಸರಿ, ಇದ ವಿಷಯ ಏನಾದ್ರೂ ಮುಂದುವರಿಸಿದ ಕರೆ ಆದ್ರ ಮಗನ ನೀನು ರುಂಡ ಕಡಿದು ನಮ್ಮೂರಗಸಿ ಬಾಗಿಲಿಗೆ ಕಟ್ಲಿಲ್ಲ. ನನ್ನ ಹೆಸರು ಧರ್ಮಾಪುರದ ಧರ್ಮನೇ ಅಲ್ಲ. ಈ ಮಾತು ನೆನಪಿನಾಗಿಟ್ಕೋ. ಏ ಗೌಡ, ಈಗ ಒಂದು ಎಡಗಾಲಾಗಿನ ಚಪ್ಪಲ್ ಹೋಗದಿನಿ, ಅದು ನಿನ್ನ ಹತ್ರನ ಇರ್ಲಿ. ಯಾಕ ಈ ಧರ್ಮನ ನೆನಪಾದಾಗೆಲ್ಲ ಮುಟ್ಟಿ ಮುಟ್ಟಿ ನೋಡ್ಕೊಳಕ ಬೇಕಲ್ಲ. ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಾಕದಾನ, ನನ್ನ ತಮ್ಮನಿಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರ ಮಗನ ನಿನ್ನ ಗಂಟ್ಲ ಕಡ್ದು ತ ಕುಡಿದು ಬಿಡ್ತಾನ. ಓಸ್ಯಾ ಇನ್ನೊಂದು ಕಾಲಾಗಿನ ಚಪ್ಪಲ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನಿ. ನನ್ನ ತಮ್ಮ ಚಪ್ಪಲಿ ಹೊಡೆದು ಹೇಳ್ತಾನ ನಿನಗ ಬುದ್ಧಿ. ಶೆಟ್ಟಿ, ರಂಟಿ ಮುಸುಕ್ ಹಾಕಬೇಡ. ನಿಮ್ಮಂತ ಲುಚ್ಚಾಗಳಿರುವುದರಿಂದನ ಇಂಥ ಶ್ರೀಮಂತರ ದಬ್ಬಾಳಿಕೆ ಜಗತ್ತಿನಾಗ ಹೆಚ್ಚಾಗತೈತಿ. ಹೊರಗೆ ಬಾರ್ಲೆ ಮಗನ, ನಿನ್ನ ಬನಶಂಕರಿ ಜಾತ್ರೆಯಾಗ ದೋತ್ರ ಕಳಿಸಿ ಉಳ್ಳಾಡಿಸಿ ಉಳ್ಳಾಡಿಸಿ ಹೋತಿದ್ದೀನಿ.
ಬೆನ್ನಿಗೆ ಎಸ್ದಿರೋ ಚಪ್ಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋ ನಾನು. ಇನ್ ನನ್ನ ವೈರಿ ಎಸ್ದಿರೋ ಚಪ್ಲಿನ ಅಷ್ಟು ಸಲೀಸಾಗಿ ಬಿಟ್ಟು ಕೊಡ್ತೀನಿ? ಸಾಧ್ಯವೇ ಇಲ್ಲ. ಜಗಲಿ ಮ್ಯಾಲಿಟ್ಟು ಪೂಜೆ ಮಾಡ್ತೇನೆ. ಯಾಕೆ ಹೇಳ? ಮುಂದೊಂದ್ ದಿವ್ಸ ಜೋಡ್ ಮಾಡಿ ಕೊಡ್ಬೇಕಲ್ಲ. ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ನೀವು ಬಿಟ್ಟಿಲ್ತಾನೆ ಅವ್ರನ್ನ ಬಿಟ್ಟಿದ್ರು ಕಚ್ಚ ಪಚ್ಚ ಕಚ್ಚ ಪಚ್ಚ ತುಳಿದು ಬಿಡ್ತಿದ್ನಿ ಅವನ್ನ.
ಅಲ್ಲಿ ನೋಡಲ್ಲಿ ಕರಿಯಾಕತ್ತಾರ. ಇದ್ದಾಗ ಮಾತಾಡ್ಲಿಲ್ಲ ಮಗ, ಹೋದ್ಮೇಲೆ ಕಚ್ಚೆ ಪಚ್ಚೆ ಕಚ್ಚೆ ಪಚ್ಚೆ ತುಳಿತದಂತ.
ಮತ್ತೇನ್ರಿ ಇದ್ದಾಗ ಮಾತಾಡಿದ್ರು ನನ್ನ ಕುಮ್ಮುತ್ತಿದ್ದವ.
ಒಟ್ ಏನ್ ಗುಮ್ರು ಗೌಡನ ಗುಮ್ಲೇನ?
ಹೌದು, ಊರಾಗ ದೊಡ್ಡವರು ನೀವ, ಹೆಟ್ಟಿಸ್ಕೊಳ್ಳೋರು ನೀವ, ಅಟ್ಟಿಸ್ಕೊಳ್ಳೋರು ನೀವ.
ನಿಮ್ಮ ಕಾಲಾಗ ಸಿಕ್ಕ ಎಲ್ಲ ನಾವು ಮಾಡ್ಬೇಕಾಗೈತಿ. ಏ ಶೆಟ್ಟಿ, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ದ ಅವನು.
ಓಯಪ್ಪ, ಅವ್ರ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಾಕದಾನ. ಈಗೇನು ತಪ್ಪಾಗಿಲ್ಲ, ನೀವು ಅವನ್ ಹೆದರ್ಸ್ದಂಗ ಆತು, ಅವ್ನು ನಿಮ್ಗೆ ಹೆದರ್ದಂಗ ಆತು. ನಾಳೆ ಅವನ್ ತಮ್ಮನ ಕೆಣಕಾಕ ಒಂದ ದಾರಿನೂ ಆದಂಗ ಆತ. ಸುಮ್ಮನೆ ನೀವು.
ನೀ ಏನ್ ಹರಿದ್ ಗಂಟು ಹಾಕ್ತೀವಿ ಬಿಡ್ತೀವಿ ನನಗ್ ಗೊತ್ತಿಲ್ಲ.
ಆಯ್ತ್ರಿ
ಅವನು ಫೋನ್ ನಂಬರ್ ಫೋಟೋ ಸಹಿತ ತಂದು ನನಗ್ ಕೊಡ್ಬೇಕು.
ಆಯ್ತ್ರಿಪ್ಪ.
ತಂದು ಒಪ್ಪಿಸ್ಲಿಲ್ಲ ಬಾಳ ದಿವಸ ಆತ್.
ನೋಡ್ರಿ
ಮನಿ ಜನತೆಗೆ ಯಾವ ಹೆಣ ಜೋತಾಡಿಲ್ಲ. ಫಿಕ್ಸ ತಗೋ, ಒಳಗಿಡೋಗ,
ಯಪ್ಪ, ಎಲ್ಲಿ ಇಲ್ಲಿದ್ರ
ಫ್ರಿಜ್ನಾಗ ಇಡೋಗ.
ನಾ ಜಗಲಿ ಮೇಲೆ ಇಡಬೇಕಂತ ಮಾಡೀನ್ರಿ.
ಶಬಾಷ್ ಶಬಾಷ್ ಧರ್ಮನ ಶಬಾಷ್. ನನ್ನ ಮನೆಗೆನ ಬಂದು ನನ್ನ ಎದುರ ನಿಂತು ನನ್ನ ಎದೆಗಿನ ಬೊಟ್ಟಿಟ್ಟು ಮಾತಾಡ್ತೀಯ ಅಂದ್ರ ಮೆಚ್ಚಬೇಕ್ಲೆ ಮಗನ ನಿನ್ನ ಗಂಡಸ್ತನ ಇರ್ಬೇಕು. ಜೀವನದೊಳಗೊಬ್ಬ ವೈರಿ ಇರ್ಬೇಕು ಅಂದ್ರ ನನ್ನ ಜೀವನಕ್ಕೊಂಥರ ಥ್ರಿಲ್ ಇರ್ತೈತಿ. ಹಾಯ್ ಧರ್ಮ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರ್ಬೇಕು.
ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲಿ. ಏ ಧರ್ಮ, ಚಿತ್ ಸತ್ಮೂರ್ತಿಗಳೇ ಚಿತ್ ಮೇಲಾಗಿ ಮಲಗಿದ್ರು ಯಾಕಸ್ತಿಟ್ಟೊಬ್ಬ ಬಡ ಬಿಕ್ಕಾರ್ ನೀನು ನನ್ನ ಚಿತ್ ಕೆಡಿಸ್ತೀಯ ಅಂದ್ರೆ ನೋಡ್ಕೊಂಡಿರೋದಕ್ಕೆ ನಾನೇನ್ ತಿಕ್ಕಲ್ ನನ್ನ ಮಗ ಅಂತ ತಿಳ್ಕೊಂಡಿದೀಯ? ನೋಡ್ತಾ ಇರು ಹೇಗ ಆಟ ಆಡಿಸ್ತೀನಿ ಅಂತ. ಏಯ್ ಕುತ್ತೆ ಕೇವಲ, ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟು ಆಗ್ಲೇ ವಿಲನ್ ಅಂತ ಹುಟ್ಟದವನು.